ನೋಡಿ ವೀಕ್ಷಕರೇ, ಇವತ್ತು ನಾವು ನಮ್ಮ ಅಡಿಕೆ ತೋಟಕ್ಕೆ ಕಳೆನಾಶಕ ಹೊಡಿಬೇಕು ಅಂತ ಹೇಳಿ ಕಳೆನಾಶಕ ತೊಗೊಂಡು ಬಂದಿದ್ದೇವೆ. ಇದಿಷ್ಟು ಕಳೆನಾಶಕ ನಮ್ಮದು. ಮತ್ತು ಇಲ್ಲೊಂದು ಏನಂದರೆ ಪಂಪ್ ತಂದಿದ್ದೀವಿ ನಾವು ಹೊಸದೊಂದು. ಈ ಪಂಪನ್ನು ಜೋಡಿಸ್ತಾ ಇದ್ದೇವೆ ನೋಡಿ, ಪಂಪ್ ಜೋಡಿಸ್ತಾ ಇದ್ದೇವೆ. ಎಲಿಫೆಂಟ್ ಬೆಸ್ಟ್ ಕಂಪನಿ ಅಂತೆ ನೋಡಿ, ಎಲಿಫೆಂಟ್ ಬೆಸ್ಟ್ ಕಂಪನಿ ತುಂಬ ಚೆನ್ನಾಗಿದೆ. ತ್ರೀ ಥೌಸಂಡ್ ಇದಕ್ಕೆ, ಇಪ್ಪತ್ತು ಲೀಟ್ರ್ ಕೆಪಾಸಿಟಿ, ಮೂರು ಸಾವಿರ ರೂಪಾಯಿ ಅಂತೆ. ನೋಡಿ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡಿ ಇದ್ರದ್ದು. Prevent machine from flooding, large diameter water injection port ಇದೆಲ್ಲ. ಮತ್ತು ಏನು ಟ್ವೆಲ್ ವೋಲ್ಟ್ ಇದು ನೋಡು ನೋಡಿ, ಡಬಲ್ ಪಂಪ್ ಇದೆ, ಟ್ವೆಲ್ ವೋಲ್ಟಿನ ಡಬಲ್ ಪಂಪ್ ಇದೆ ಇದಕ್ಕೆ. ಇದನ್ನು ಜೋಡಿಸ್ತಾ ಇದೆ ನಾವು ನೋಡಿ. ನೋಡಿ ಇದಕ್ಕೆ ಇಲ್ಲಿ ಒಂದು ಫಿಲ್ಟರ್ ಕೊಟ್ಟಿದ್ದಾರೆ ನೋಡಿ, ಇದು ಫಿಲ್ಟರು, ಔಷಧಿ ಹಾಕುವಾಗ ಏನು ಕಸ ಗಿಸ ಹೋಗ್ಬಾರ್ದು ಅಂತ ಹೇಳಿ ಫಿಲ್ಟರ್ ಕೊಟ್ಟಿದ್ದಾರೆ. ಮತ್ತು ಇಲ್ಲೇನೋ ಒಂದು ಇದು ಕೊಟ್ಟಿದ್ದಾರೆ, ನೀರಿನ ಬಾಟ್ಲ್ ಗಿಟ್ಲ್ ಹಾಕೊಳ್ಳೋಕೆ ಏನೋ ಇದು. ನೋಡಿ ಮಕ್ಕಳು ನೋಡಿ, ಮೊದಲು ಮಕ್ಕಳು ಬರಬೇಕು ಕೆಲಸಕ್ಕೆ, ಏನೇ ತಂದರೂ ಮೊದಲು ಮಕ್ಕಳು ನೋಡಿ. ಇದಕ್ಕೊಂದು ಮುಚ್ಚಳ ಕೊಟ್ಟಿದ್ದಾರೆ ನೋಡಿ. ವಾಟರ್ ಲೆವೆಲ್ ಇಂಡಿಕೇಟ್ರು ಇದೆ ನೋಡಿ, ಇದಕ್ಕೆ ಎಷ್ಟು ಲೀಟ್ರ್ ನೀರಿದೆ, ಒಂದು ಲೀಟ್ರು, ಫೈವ್ ಲೀಟ್ರು, ಹತ್ತು ಲೀಟ್ರು, ಹದಿನೈದು ಲೀಟ್ರು, ಇಪ್ಪತ್ತು ಲೀಟ್ರು, ಹದಿನೆಂಟು ಲೀಟ್ರು, ಇಲ್ಲಿ ಇಪ್ಪತ್ತು ಲೀಟ್ರು, ಆ ರೀತಿ ಇದೆ ನೋಡಿ. ಇದು ನೋಡಿ ವೋಲ್ಟ್ ಮೀಟ್ರ್, ವೋಲ್ಟೇಜ್ ಮೆಜರ್ ಮಾಡೋದು ಉಂಟು ಇಲ್ಲಿ. ಮತ್ತೆ ನೋಡೋಣ ಈ ಸೈಡ್ ಎಂತ ಇದೆ. ಹಾಂ, ಈ ಸೈಡ್ ನೋಡಿ ಬಟನ್ಸ್ ಇದಾವೆ ಇಲ್ಲಿ. ಮತ್ತು ಇದು ಒಂದು ಪ್ರೆಷರ್, ಇದು ಪ್ರೆಷರ್ ನೋಡೋದು,
ವಾಟರ್.
ಇದು ಚಾರ್ಜಿಂಗ್ ಹಾಕೋದು, ಇದು ಚಾರ್ಜಿಂಗ್ ಹಾಕೋದು, ಇದು ಪ್ರೆಷರು, ಇದು ಆಫ್, ಇದು ಆನ್, ಇಷ್ಟಿದೆ. ಮತ್ತು ಹಿಂದ್ಗಡೆ ಹಿಂದ್ ಹಿಂಬದಿಯಲ್ಲಿ ನೋಡೋಣ ಬನ್ನಿ. ಇದು ನೋಡಿ ಮೆಜರ್ಮೆಂಟ್ ಕಪ್ ಇದೆ, ಔಷಧಿ ಎಲ್ಲ ಮೆಜರ್ ಮಾಡಲಿಕ್ಕೆ. ಮತ್ತು ಇಲ್ಲಿ ನೋಡಿ ಇವಾಗ ಜೋಡಿಸ್ತದೆ ನೋಡಿ ನಾವು. ಇದು ಬೆಲ್ಟ್, ಹೆಗ್ಲಿಗೆ ಹಾಕೊಳ್ಳಿಕ್ಕೆ ಬೆಲ್ಟು. ಇದು ಸ್ಪ್ರೇಯರ್ ಇದೆ ಒಂದು ನೋಡಿ, ಇದು ಸ್ಪ್ರೇಯರ್, ಇದು ಗನ್ ನೋಡಿ. ಇದು ಸ್ಪ್ರೇ ಮಾಡೋದು ನೊಜಲ್ ನೋಡಿ. ಮೊದಲೇ ಮಕ್ಳಿಗೆ ಬೇಕು ಏನಂತಂದ್ರು ಮೊದಲು ಮಕ್ಕಳದ ಆಟ. ನಂಗೆ ವಿಡಿಯೋ ಮಾಡಲಿಕ್ಕೆ ಕೊಡ್ತಿಲ್ಲ ಮಕ್ಕಳು. ನೋಡೋಣ, ಜೋಡಿಸೋಣ ನೋಡಿ. ಇದು ಸ್ಪ್ರೇ ಮಾಡುವಂಥ ಪೈಪ್. ಇದು ಪೈಪನ್ನು ನಾವಿಲ್ಲಿ ನೊಜಲಿಗೆ ಫಿಕ್ಸ್ ಮಾಡ್ಕೊಂಡಿದ್ದೇವೆ. ಈ ನೊಜಲಿಗೆ ಫಿಕ್ಸ್ ಮಾಡ್ಕೊಂಡಿದ್ದೇವೆ ಪೈಪನ್ನು. ಇಲ್ಲಿ ಕ್ಲಿಪ್ ಹಾಕೋದು ಬೆಲ್ಟ್ ಹಾಕಲಿಕ್ಕೆ, ಇಲ್ಲಿ ಹಾಕೋದು ಕಡೆಗೆ
बॉक्स में क्या लिखी
ನೋಡಿ. ಇಲ್ಲೊಂದು ಬೆಲ್ಟ್ ಹಾಕೋದು, ಇಲ್ಲೊಂದು ಬೆಲ್ಟ್ ಹಾಕೋದು,
बड़ा कंगा वो
ಮತ್ತು ಇಲ್ಲಿ ಹಾಕೋದು, ಹೆಗ್ಲಿ ಹಾಕೊಳ್ಳೋದು. ನೋಡೋಣ, ಈಗ ಫಿಕ್ಸ್ ಮಾಡ್ಕೊಳ್ತೇವೆ ನಾವು.
ये किधर है, ये किधर है, कहाँ है वो?
ನೋಡಿ, ಈ ಪೈಪಿಗೆ ಇದು ಒಂದು ಗನ್ ಟೈಪ್ ಇತ್ತಲ್ಲ, ಈ ಗನ್ನನ್ನು ನಾವು ಫಿಕ್ಸ್ ಮಾಡ್ತಾ ಇದ್ದೇವೆ.
अब यहाँ पे ताली गया गन्ना।
ನೋಡಿ, ಅದರೆಲ್ಲ ಕೊಟ್ಟಿದ್ದಾರೆ ಹೆಂಗೆ ಮಾಡಬೇಕು ಅಂತ ಹೇಳಿ ಆ ಬಾಕ್ಸ್ ಮೇಲೆ.
पाइप इधर से जाना, पाइप इधर से।
ಫಿಟ್ಟಿಂಗ್ ಮಾಡಲಿಕ್ಕೆ ತುಂಬ ಈಸಿ ಇದೆ ನೋಡಿ. ಇದನ್ನು ತಿರ್ಸ್ಬಿಟ್ರೆ ಲೂಸ್ ಆಗಿಬಿಡುತ್ತೆ, ಮತ್ತು ಇದು ತಿರ್ಸಿದ್ರೆ ಟೈಟ್ ಆಗಿಬಿಡುತ್ತೆ.
ಇದನ್ನು ಎಲ್ಲಿ ಫಿಟ್ ಮಾಡಬೇಕು?
ಅದು ಜಾಯಿಂಟ್ ಮಾಡೋದಿರ್ಬೋದು, ಇದಕ್ಕೆ ಉದ್ದ ಮಾಡ್ಲಿಕ್ಕಿರ್ಬೋದು.
ಈ ಗನ್ ಬೇರೆ, ಈ ಗನ್ ಬೇರೆ ಇದೆ.
ಹಾಂ,
ಸ್ಪ್ರೇ ಗನ್ನು ಈ ಗನ್ನು ಹೀಗೂ ಕೂಡ್ ಕೂಡಿಸ್ಬೋದು ಅದು, ಅಥವಾ ಹೀಗೆ ಹೀಗೆ ಇದನ್ನು ಇದಕ್ಕೆ ಕುಡ್ ಕೂಡಿಸಿ.
ಎರಡು ಟೈಪ್ ಉಂಟಪ್ಪ ಇದಕ್ಕೆ. ಹಾಂ, ಯೂಸರ್ ಮ್ಯಾನ್ಯುವಲ್ ಇಲ್ಲ ಅದರಲ್ಲಿ.
ಮ್ಯಾನ್ಯುವಲ್ ಇಲ್ಲ ಕಾಣ್ತದೆ. ಇದು ಆದರೂ ಸ್ಪ್ರೇ ಮಾಡೋದು ಉದ್ದ ಆಗ್ಬಿಡ್ತದಲ್ಲ ಹೀಗೆ.
ಹಾಂ, ಉದ್ದ ಮಾಡೋದೇನದು ಅಲ್ಲ, ಇದು ಡೈರೆಕ್ಟ್ ಅದಕ್ಕೂ ಕೂಡಿಸ್ಬೋದೇನೋ ಮತ್ತೆ.
ಮತ್ತೆ मालूम नहीं कहते बॉक्स में लिखी देखा,
ಹ್ಞೂ ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರಲ್ಲ, ಕನೆಕ್ಟರ್ಸ್ ಎಲ್ಲ
ಹ್ಞೂ,
ये बॉक्स में लिखी
ಚೆಕ್
ಅಲ್ಲ
देखो।
ಮಾಡೋಣ.
ಇದು ಇದಕ್ಕೆ ಇದು ಇದು ಇದನ್ನು ಇದಕ್ಕೆ ಮಾಡಿ.
ಇದನ್ನು ಹಾಂ ಇದಕ್ಕೆ ಮಾಡ್ಬೋದಲ್ಲ ಹೀಗೆ.
ಹಾಂ,
मैं मैं यहाँ खड़ा
ಇದನ್ನು ಇದಕ್ಕೆ ಮಾಡಿ, ಇದನ್ನು ಅದ್ರ ತುದಿಗೆ ಹಾಕೋದೇನೋ, ಅಲ್ಲಿ ಹಾಕೋದೇನೋ ಇದು.
ಇಲ್ಲ, ಅಲ್ಲಿ ಬರೋದು ಇದು ಎಂಡ್ ಇದೆ.
ಅದು ಎಂಡ್ ಅದ್ರದ್ದು
ಹಾಂ, ಅದು ಕನೆಕ್ಟರ್ ರೋಡ್ ಇದೆ. ಇದೇ ಮೇನ್ ಸ್ಪ್ರೇ ಅದು.
ये अम्मी भी आई है।
ಇದಕ್ಕೆ ಕನೆಕ್ಷನ್ ಮಾಡಲಿಕ್ಕೆ
इधर
ಅರ್ಥ ಆಗ್ತಾ ಇಲ್ಲ ಅದು ಹೆಂಗಿದೆ ಅಂತ.
ಏನಂತಾನೆ ಗೊತ್ತಾಗ್ತಾ ಇಲ್ಲ.
उधर मम्मी इधर है, मम्मी भी ऐसे मैं बोल बदल बोट बोट इधर ने ये बोल बदल बोट
ಓ, ಇದು ಎರಡು ಟ್ಯಾಪ್ ಕೊಟ್ಟಿದ್ದಾರೆ. ಇದು ಬೇರೆ ಟ್ಯಾಪ್ ಸ್ಪ್ರೇಯರ್, ಇದು ಬೇರೆ ಟ್ಯಾಪ್ ಸ್ಪ್ರೇಯರ್ ಅಷ್ಟೇ ಅದು
ಅಲ್ಲ
ಸ್ಪ್ರೇ ಇದು
ಅಲ್ಲ.
ಅಲ್ಲ
ಸಿಂಗಲ್ ಹೋಗ್ತದೆ ಇನ್ನು.
ಹಾಂ, ಇದು ಸ್ವಿಂಗಲ್ ಅಂದರೆ ಮೇಲ್ಗಡೆ ಮೇಲೆ ಹೊಡೆಯೋಕೇನದು.
ಇದು ಇದು ಶಾವರ್ ಟೈಪ್ ಇದೆ.
ಹಾಂ, ಹೌದು
ಆಮೇಲೆ ಇದನ್ನು ಇದು ಇದು ಕನೆಕ್ಟರ್ ರಾಡ್ ಖಾಲಿ.
ಹೌದು.
ಇದಕ್ಕೆ ಇದು ಜೋಡಿಸ್ಕೋಬೋದು ಇವೆಲ್ಲ ಕಾಂಪೊನೆಂಟ್ಸ್.
ಹಾಂ ಹಾಂ ಹಾಂ, ಹಾಗೆ.
ಇದು ಕೂಡ ಸ್ಪ್ರೇ ಒನ್ ಟೈಪ್. ಇದು ಡಬಲ್ ಸ್ಪ್ರೇ ಇದೆ.
ಹಾಂ, ಓಹೋ ಓಹೋ, ಡಿಫ್ರೆಂಟ್ ಟೈಪ್ ಆಫ್ ಸ್ಪ್ರೇಯರ್ಸ್ ಇದ್ದಾವೆ.
ಯಾವ್ದು ಬೇಕಾದ್ರೂ ನಾವು ಜೋಡಿಸ್ಕೋಬೋದು. ಬಹುಶಃ ಇದೇ ಫಸ್ಟ್ ಪ್ರಯಾರಿಟಿ ಇರ್ಬೋದು.
ಹ್ಞೂ
ಇದನ್ನು ನಾವು ಡೈರೆಕ್ಟಾಗಿ ಇದಕ್ಕೆ ಜೋಡಿಸ್ಕೊಂಡು ಸ್ಪ್ರೇ ಮಾಡ್ಬೋದು. ಹೀಗೆ ಕೂಡ
ಹ್ಞೂ
ಒಂದು ರೆಡಿ ಆಗ್ತದೆ, ಒಂದು ಸೆಟ್.
ಎಸ್, ಕರೆಕ್ಟ್.
ಹೀಗೆ ಮಾಡಿ ಇದು ಮಾಡ್ಕೋಬೋದು. ನೆಕ್ಸ್ಟ್ ಅದ್ರದ್ದು ಬಗ್ಗೆ ಗೊತ್ತಿಲ್ಲ, ನೋಡಬೇಕು.
ಹ್ಞೂ
भाई को बताएगा।
बबी हाँ बबर बबर करे पर किधर
ಇದೆಲ್ಲ ನೋಸಲ್ಸ್ ನೋಡಿ ವೀಕ್ಷಕರು ಯಾವ ರೀತಿ ಇದಾವೆ. ಇದೊಂದು ಬೇರೆ ಟೈಪು, ಮತ್ತು ಇದು ಬೇರೆ ಟೈಪ್ ಇದೆ, ಮತ್ತು ಇದು ಬೇರೆ ಟೈಪ್ ಇದೆ ನೋಡಿ.
बड़ा है, बड़ा है, बड़ा को बड़ा
ಬೆಲ್ಟ್ ಬೆಲ್ಟ್ ಹೇಗೆ ಅಡ್ಜಸ್ಟ್ ಮಾಡಬೇಕು?
ಬೆಲ್ಟ್ ಹಾಕೋಣ ಇವಾಗ.
ಬಹುಶಃ ಇದೇ ಬೆಲ್ಟಿಂದು ಕಾಣ್ತದಲ್ಲ.
ಹ್ಞೂ ಇಲ್ಲೊಂದುಂಟು, ಮತ್ತು ಇಲ್ಲೊಂದುಂಟು, ಮತ್ತು ಮೇಲ್ಗಡೆ ಇದೆ ಇಲ್ಲಿ
ಹಾಂ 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 ಇದು ಬಹುಶಃ ಅಲ್ಲಿ ಹುಕ್ಕಲ್ಲಿ ಸಿಕ್ಸ್ಬೇಕಾ ಇಲ್ಲಿ ಈ ಥರ?
ಅಷ್ಟೇ.
ಇಲ್ಲ, ಕಳಿಸುತ್ತದೆ ಅದು ಈ ಥರ ಇಲ್ಲ. ಏನಾದರೂ ಐಡಿಯಾ ಬರ್ತಾ ಇದೆಯಾ? ಬಹುಶಃ ಹಿಂಗೆ ಇರ್ಬೋದು. ಹಾಂ, ಹೀಗೆ ಅಲ್ಲ,
ಇಲ್ಲ ಹಂಗಲ್ಲ, ಅದು ಹಂಗಲ್ಲ.
ಹಿಂಗಲ್ಲ, ನೀರು ಹಾಕಬೇಕು ನೋಡಿ.
ನೋಡೋಣ ಈಗ ನೀರು ಹಾಕಿ ಸ್ಪ್ರೇ ಮಾಡಿ ನೋಡೋಣ ವೀಕ್ಷಕರೇ ಯಾವ ರೀತಿ ಹಾರ್ತದೆ ಅಂಥೇಳಿ. ಸರಿ ರೀ ಸರಿ ರೀ ಸರಿ ರೀ ಮಕ್ಕಳೇ ಸರಿ ರೀ.
ಸರಿಗೆ ಉಂಟು
ಹ್ಞೂ
ನೀರು.
ये तू के पकड़े पूरे गंदगी जा रहे हैं।
ನೋಡಿ, ಫಿಲ್ಟರ್ ಇದ್ದಕ್ಕೆ ಯಾವುದೇ ಕಸ ಗಿಸ ಇದ್ರೂ ಒಳಗಡೆ ಹೋಗೋದಿಲ್ಲ. ಒಳಗಡೆ ಹೋದ್ರೆ ಅಲ್ಲಿ ಆ ಪೈಪ್ ಒಳಗಡೆಯಿಂದ ನೋಸಲಿಗೆ ಸಿಕ್ಕೋಬೀಳ್ತದೆ. ಅದಕ್ಕೆ ಫಿಲ್ಟರ್ ಇದ್ದಿದ್ದು ಒಂದು ಒಳ್ಳೇದು. ಅದಕ್ಕೆ
ನೋಡು.
ಆನ್ ಆಯ್ತು,
ಹ್ಞೂ,
ಆನ್ ಆದ ಕೂಡಲೇ ಸ್ಟಾರ್ಟ್ ನೋಡಿ. ಒಂದು ನಿಮಿಷದ ಹೊಡೆತ, ಒಂದು ನಿಮಿಷದೊಳಗೆ.
ಇಲ್ಲಿ ಲೀಕೇಜ್ ಉಂಟು, ಇದಕ್ಕೆ
ವಾಷರ್ ಇಲ್ಲೇನು ಅದ್ರದ್ದಲ್ಲ, ವಾಷರ್ ಹಾಕ್ಬೇಕು ಅದ್ರದ್ದು.
ಹಾಂ ವಾಷರ್ ಹಾಕಬೇಕು.
ನೋಡಿ ಸೌಂಡ್ ಕೂಡ ಇಲ್ಲ ಅದಕ್ಕೆ, ಸೌಂಡ್ಲೆಸ್.
ಬೆನ್ನಿಗೆ ಹಾಕೊಂಡಿದ್ರೆ ಈಸಿ ಆಗ್ತದೆ.
ಹ್ಮ್
ಇದರಲ್ಲಿ ಇಲ್ಲಿ ಒಂದು ವಾಷರ್ ಹಾಕುವ, ಲೀಕೇಜ್ ಆಗಿ ಹೋಗುತ್ತೆ.
ಹ್ಮ್ ಹ್ಮ್
ಅದನ್ನ ಹೆಂಗೆ ಅಳವಡಿಸ್ಬೇಕಂತ ಕಡೆಗೆ ನೋಡೋಣ.
ಕಡೆ ನೋಡೋಣ, ಇದು ಫಸ್ಟ್ ಹೊಡ್ಕೊಳ್ಳೋಣ ನಾವಲ್ಲ.
ಫಸ್ಟ್ ಇಲ್ಲೊಂದು ವಾಷರ್ ಹಾಕಿ ಟೈಟ್ ಮಾಡಿ, ಕಳೆನಾಶಕ ಬೆಲ್ಟ್ ಒಂದು ಹಾಕೊಂಡು ಕಳೆನಾಶಕ ಹೊಡೆದು ನೋಡೋಣ.
ಹ್ಮ್ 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 ಬೆಲ್ಟ್ ಹಾಕೊಂಡು
ಅದು ಕಳೆನಾಶಕ ನೀವು ಬಂದಿರೋದು ಕಂಪೋಸಿಷನ್ ತೋರಿಸಿ ಅಲ್ಲಿ ಅಡಿಕೆಯಲ್ಲಿ ಹೊಡೆಯೋದು. ಅದು ಓಪನ್ ಮಾಡಿ ಒಂದು ಸ್ವಲ್ಪ.
ಇಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ನೋಡಿ ವೀಕ್ಷಕರೇ, ಇದು ಹೇಗೆ ಮಾಡ್ಬೇಕಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಈಗ ಇದನ್ನು ಕವರ್ ಮಾಡ್ತಾ ಹೋದರೆ ತುಂಬ ಜಾಸ್ತಿ ಆಗಿಬಿಡ್ತದೆ. ಹೇಳ್ತೇನೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಎಷ್ಟು ಲೀಟ್ರಿಗೆ, ಎಷ್ಟು ಲೀಟ್ರ್ ನೀರಿಗೆ ಎಷ್ಟು ಲೀಟ್ರ್ ಹಾಕಬೇಕು, ಏನು ಏನೇನು ಐಟಮ್ಸ್ ಇದೆ ಇಲ್ಲಿ, ಅದೆಲ್ಲದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ ವೀಕ್ಷಕರೇ. ಇವಾಗ ಏನು ಇದಕ್ಕೆ ಒಂದು ವಾಷರ್ ಹಾಕೊಳ್ತೇವೆ ನಾವು. ವಾಷರ್ ಹಾಕೊಂಡು ವಾಷರ್ ಹಾಕೊಂಡ್ರೆ ನಮ್ಮದು ಪಂಪ್ ರೆಡಿ ಆಗುತ್ತೆ.
ನೋಡಿ, ಇಷ್ಟೇ.
ಮಾಡ್ತೀವಿ.
ಇಲ್ಲಿ ಹ್ಯಾಂಡಲ್ ಉಂಟು, ಹ್ಯಾಂಡಲ್ ಒತ್ತಿದ್ರೆ ಇಲ್ಲಿಂದ ಬರುತ್ತೆ. ಇಷ್ಟೇ, ತುಂಬ ಈಸಿ ಇದೆ. ನೋಡಿ ವೀಕ್ಷಕರೇ, ನಮ್ದೆಲ್ಲ ಕನೆಕ್ಟ್ ಮಾಡಾಯ್ತು. ಡೆಮೋ ನೋಡಿ ನೋಡಿ ಹೆಗ್ಲಿ ಕೂಡ ಹಾಕೊಂಡಾಯ್ತು. ಬೆಲ್ಟು ಈ ರೀತಿ ಹಾಕೋದು ನೋಡಿ, ಇದು ಬೆಲ್ಟು ಈ ರೀತಿಯಾಗಿ ಹಾಕಿ ಇಲ್ಲಿ ಹುಕ್ಕನ್ನು ಉಲ್ಟಾ ಸಿಕ್ಸಿದ್ರೆ ಮುಗೀತು ನೋಡಿ. ನೋಡಿ, ಈ ರೀತಿಯಾಗಿ ಉಲ್ಟಾ ಸಿಕ್ಸಿದ್ರೆ ಮುಗೀತು. ಇವಾಗ ನಮ್ದು ಸ್ವಲ್ಪ ಲೀಕೇಜ್ ಉಂಟು, ಆ ಲೀಕೇಜಿಗೆ ಒಂದು ಇದು ಹಾಕೊಳ್ತೇನೆ, ವಾಷರ್ ಹಾಕೊಂಡು ಹೋಗ್ತೇನೆ ತೋಟಕ್ಕೆ.
ಓಪನ್ ಮಾಡಿ ಇದು.
ವೀಕ್ಷಕರೇ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ ಯಾವೆಲ್ಲ ಔಷಧಿಗಳನ್ನು ನಾವು ಹೊಡಿತೇವೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. Take care, bye.